Hello friends, welcome to Luvis channel. ಇವತ್ತು ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಕಣ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತೊಂದು ಸಿಂಪಲ್ಲಾಗಿ ರಂಜಾನ್ ಅಲ್ವಾ, ನಾನ್ ವೆಜ್ ತಿಂದೇ ಇರೋರಿಗೆ ಬಿರಿಯಾನಿ ಥರನೇ ಟೇಸ್ಟ್ ಇರೋ ಕುಷ್ಕ, ಏನು ಹಾಕದೇ ಇಲ್ಲ, ಹೇಗೆ ಮಾಡೋದು ಅಂತ ನೋಡೋಣ. ಮಕ್ಕಳಿಗೆ, ಟಿಫನ್ಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಈಸಿಯಾಗಿ ಬಿರಿಯಾನಿ ಥರನೇ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಹೇಗಂತ ಮಾಡೋದಂತ ನಾನಿವತ್ತು ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ಸಿಂಪಲ್ಲಾಗಿ ಮಾಡ್ಬೋದು, ಕೇವಲ ಹತ್ತೇ ನಿಮಿಷಕ್ಕಾಗುತ್ತೆ. ಬೇಕಂದರೆ ಟೈಮ್ ನೋಡ್ಕೊಂಡು ನೀವು ಮಾಡಿ, ಕರೆಕ್ಟಾಗಿ ಹತ್ತು ಹದಿನೈದು ನಿಮಿಷಕ್ಕೆ ಮುಗ್ದೋಗುತ್ತೆ. ಓಕೆನಾ? ಸರಿ ಬನ್ನಿ, ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಕುಕ್ಕರ್ ಬಿಸಿ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿಗೆ ಒಂದು ಏಳು ಎಂಟು ಸ್ಪೂನ್ ಎಣ್ಣೆ, ಒಂದು ಐವತ್ತು ಗ್ರಾಮ್ ಎಣ್ಣೆ ಹಾಕಬೇಕು, ಐವತ್ತು ಎಮ್ ಎಲ್. ಓಕೆ, ಅಷ್ಟು ಎಣ್ಣೆ ಹಾಕಿ ಅದು ಕಾಯಕ್ಕೆ ಇಟ್ಮೇಲೆ ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ನಾನಿಲ್ಲಿ ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ಕೊತ್ತಂಬರಿ, ಪುದೀನ, ಸೋಂಪು, ಚಕ್ಕೆ ಲವಂಗ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನ್ ಬಿರಿಯಾನಿ ಮಸಾಲ, ಒಂದು ಸ್ಪೂನ್ ಖಾರ ಪುಡಿ ಮತ್ತು ಟೊಮೊಟೊ ರುಬ್ಬಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ಪೈಸಿ ಸಾಮಾನ ಎಣ್ಣೆಯಲ್ಲಿ ಹಾಕಬೇಕು. ಅದು ಚಟಪಟ ಅಂದಮೇಲೆ ನಾವು ಕಟ್ ಮಾಡಿ ಇಟ್ಟಿರ್ತೇವಲ್ಲ ಈರುಳ್ಳಿ ಹಾಕಿ ಅದು ಸ್ವಲ್ಪ ಕೆಂಪಗೆ ಬರೋವರೆಗೂ ಹುರಿಬೇಕಾಗತ್ತೆ. ಕೆಂಪಗೆ ಬಂದಾದಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಅದು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಹಸಿ ವಾಸನೆ ಹೋದರೆ ಅಂಥವರೆಗೂ ಹುರಿಬೇಕಾಗತ್ತೆ. ಅದಾದಮೇಲೆ ಕೊತ್ತಂಬರಿ ಪುದೀನ ನಾವು ಕಟ್ ಮಾಡಿ ಇಟ್ಟಿರ್ತೀವಲ್ಲ ಅದನ್ನು ಎಣ್ಣೆಯಲ್ಲಿ ಹಾಕಬೇಕು. ಮತ್ತು ನಾವು ರುಬ್ಬಿಟ್ಟಿರೋ ಟೊಮೊಟೊ ಟೊಮೊಟೊನ ಹಾಕಿ ಅದು ಸುತ್ತು ಎಣ್ಣೆ ಬಿಡೋವರೆಗೂ ಹುರಿಬೇಕು. ಎಣ್ಣೆ ಬಿಟ್ಟಾದಮೇಲೆ ಇಲ್ಲಿ ನಾವು ತಗೊಂಡಿರ್ತೀವಲ್ಲ ಒಂದು ಸ್ಪೂನ್ ಬಿರಿಯಾನಿ ಪೌಡ್ರು, ಯಾವುದಾದ್ರೂ ಆಗಿರ್ಬೋದು, ಬಿರಿಯಾನಿ ಪೌಡ್ರು, ಒಂದು ಸ್ಪೂನ್ ಖಾರ ಪುಡಿ. ನಾವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕಿದ್ದೀವಲ್ಲ, ಸೊ ಖಾರ ಪುಡಿ ಇದು ಕಲರ್ ಕೊಡುತ್ತೆ ಅನ್ನೋಕ್ಕೆ ಖಾರ ಪುಡಿ ಹಾಕಿ ಸುತ್ತು ಎಣ್ಣೆ ಬಿಡೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು ಫ್ರೆಂಡ್ಸ್. ಎಣ್ಣೆಯಲ್ಲಿ ಹುರಿದಾದ್ಮೇಲೆ ನೋಡಿ ಸುತ್ತು ಎಣ್ಣೆ ಬಿಟ್ಟಿರುತ್ತೆ. ಬಿಟ್ಟಾದಮೇಲೆ ಅದಕ್ಕೆ ಇವಾಗ ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ ನಾವು ನಾಲ್ಕು ಗ್ಲಾಸು ಕುಕ್ಕರಲ್ಲಿ ಮಾಡೋದಾದರೆ ನಾಲ್ಕು ಗ್ಲಾಸ್ ನೀರು ಇರಬೇಕು. ನೋಡಿ ನೀರು ಇದ್ದಿದ್ದಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುಕ್ಕರ್ ಮುಚ್ಚಿ ಅದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ನೀರು ನೋಡಿ ಚೆನ್ನಾಗಿ ಕಲಸಿ ಒಂದು ಐದು ನಿಮಿಷ ಬಿಟ್ಟರೆ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ತಗೊಂಡಿರ್ತೇವಲ್ಲ ಅಕ್ಕಿ ತೊಳೆದು ನೆನೆಸಿಟ್ಟಿರ್ತೀವಲ್ಲ ಆ ಅಕ್ಕಿನ ಹಾಕಿ ಕ್ಲೀನಾಗಿ ಹಾಕಿ ಸುತ್ತು ಒಂದು ಸತಿ ಕೈ ಆಡಿಸಿ ಮೇಲೆ ಕೆಳಗೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಕೆಳಗಡೆಯಿಂದ ಮೇಲೆ ತೆಗ್ದಾಕಿ ಆವಾಗ ಚೆನ್ನಾಗಿ ಹೊಂದುತ್ತೆ. ಒಂದಾದಮೇಲೆ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಬೇಯಿಸಿದ್ರೆ ಅಷ್ಟೇ ಫ್ರೆಂಡ್ಸ್, ರುಚಿ ರುಚಿಯಾದ ಬಿರಿಯಾನಿ ಕುಷ್ಕ ರೆಡಿ ಆಗುತ್ತೆ. ಪೀಸ್ ಇಲ್ದಿರ ಬಿರಿಯಾನಿ ಕುಷ್ಕ. ಓಕೆನಾ? ನೋಡಿದ್ದೀರಾ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ.
ಬಿರಿಯಾನಿ ಅಷ್ಟೇ ಟೇಸ್ಟ್ ಇರುತ್ತೆ. ಯಾಕೆಂದರೆ ನಾವು ಬಿರಿಯಾನಿ ಮಸಾಲೆ ಹಾಕಿರ್ತೀವಲ್ಲ, ಬಿರಿಯಾನಿ ಅಷ್ಟೇ ಇರುತ್ತೆ. ಸಿಂಪಲ್, ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥದಲ್ಲಿ ಮಾಡುವಂಥ ಕುಷ್ಕ ಬಿರಿಯಾನಿ ಹೇಗನ್ನಿಸ್ತು ನೋಡಿದ್ರಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching. ನಿಮಗೂ ಬಿಸಿ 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 ಬಿರಿಯಾನಿ ಬೇಕಾ? ಬನ್ನಿ ಬನ್ನಿ. Take care.